ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುತ್ತೆ. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು, ಇನ್ನೊಂದಷ್ಟು ಜನ ಗಮನಿಸದೇ ಇರಬಹುದು. ಆದರೆ ಇತ್ತೀಚೆಗಂತೂ ವಿಪರೀತ ವೈರಲ್ ಆಗ್ತಾ ಇದೆ. ಓರ್ವ ಮಹಿಳೆ, ವಯಸ್ಸಿನ ಅಂದಾಜಿಲ್ಲ, ಸದಾ ಕಾಲ ಕೊಳಕು ಬಟ್ಟೆಯನ್ನು ಧರಿಸಿರ್ತಾರೆ, ತಲೆ ಮೇಲೊಂದು ಹ್ಯಾಟ್ ಇರುತ್ತೆ. ಮೇಲ್ನೋಟಕ್ಕೆ ನಮಗೆ ಭಿಕ್ಷುಕಿಯ ರೀತಿಯಲ್ಲೋ ಮಾನಸಿಕ ಅಸ್ವಸ್ಥೆಯ ರೀತಿಯಲ್ಲೋ ಕಾಣಿಸ್ತಾರೆ. ತಕ್ಷಣ ನೋಡಿದ್ರೆ ನಾವ್ಯಾರೋ ಭಿಕ್ಷುಕಿ ಇರಬೇಕು ಅಂತ ಅಂದುಕೊಳ್ತೀವಿ. ತಮ್ಮ ಮೈ ಮೇಲೆ ಉಗುಳ್ಕೊಳ್ತಿರ್ತಾರೆ, ಅಥವಾ ಏನಾದರೂ ತಿನ್ನೋದಿಕ್ಕೆ ಕೊಟ್ಟರೆ ಅರ್ಧಂಬರ್ಧ ತಿಂದು ಅದನ್ನು ರಸ್ತೆ ತುಂಬ ಉಗುಳ್ತಾ ಹೋಗ್ತಿರ್ತಾರೆ. ಹೀಗಿರುವಂಥ ಆ ಮಹಿಳೆಯನ್ನ ಜನ ಆರಾಧಿಸ್ತಾ ಇರ್ತಾರೆ. ಆ ಮಹಿಳೆ ಎಲ್ಲೆಲ್ಲಿ ಹೋಗ್ತಾರೆ ಹಿಂದೆ ಜನರ ಹಿಂಡೆ ಬರ್ತಾ ಇರತ್ತೆ. ಆ ಮಹಿಳೆ ಹೋದಂಥ ಹಾದಿಗೆ ನಮಸ್ಕರಿಸ್ತಿರ್ತಾರೆ. ಆ ಮಹಿಳೆಯನ್ನ ಸೋಕಿ ಅವರಿಗೂ ಕೂಡ ನಮಸ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅವರಿಂದ ಆಶೀರ್ವಾದ ಪಡೆಯೋದಕ್ಕೆ ಜನ ಮುಗಿಬೀಳ್ತಿರ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಮಹಿಳೆ ಏನಾದರೂ ಟೀ ಅಥವಾ ಕಾಫಿಯನ್ನ ಅರ್ಧಂಬರ್ಧ ಕುಡಿದು ರಸ್ತೆಗೆ ಎಸೆದು ಬಿಟ್ರೆ ಓಡೋಡಿ ಹೋಗಿ ಆ ಟೀಯನ್ನ ತೀರ್ಥದ ರೀತಿಯಲ್ಲಿ ಜನ ಸ್ವೀಕರಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆ ಮಹಿಳೆಯ ಆಶೀರ್ವಾದವನ್ನ ಪಡೆಯೋದಿಕ್ಕೆ ನಾ ಮುಂದು ತಾ ಮುಂದು ಅಂತ ಜನ ಮುಗಿ ಬೀಳ್ತಿರ್ತಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಆ ಮಹಿಳೆ ಯಾರು ಅಂತ ಗೊತ್ತಾಗಿರಬಹುದು, ಇನ್ನೊಂದಷ್ಟು ಮಂದಿಗೆ ಗೊತ್ತಾಗದೇ ಇರಬಹುದು. ಆ ಮಹಿಳೆ ಯಾರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇದು ಜನರ ನಂಬಿಕೆಗೆ ಬಿಟ್ಟಂತ ವಿಚಾರ. ಹೀಗಾಗಿ ಜನರ ನಂಬಿಕೆಯನ್ನು ನಾನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ದೇಶವೇ ಹಾಗೆ ನಂಬಿಕೆಯ ತಳಹದಿಯ ಮೇಲೆ ಇರುವಂತಹ ದೇಶ. ನಮ್ಮಲ್ಲಿ ವಿಭಿನ್ನವಾದಂಥ ಸಂಸ್ಕೃತಿ, ವಿಭಿನ್ನವಾದಂಥ ಆಚರಣೆ, ಬೇರೆ ಬೇರೆ ನಂಬಿಕೆ ಇದೆಲ್ಲವೂ ಕೂಡ ಇದೆ. ಒಟ್ಟಾರೆಯಾಗಿ ಇದು ಜನರ ನಂಬಿಕೆಗೆ ಬಿಟ್ಟಂಥ ವಿಚಾರ. ನಂಬಿಕೆಯೋ ಮೂಢನಂಬಿಕೆಯೋ ನನಗಂತೂ ಗೊತ್ತಿಲ್ಲ. ನಾನು ಅದರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಕೇವಲ ಆ ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿಗೆ ಕುತೂಹಲ ಇರುವಂಥ ಕಾರಣಕ್ಕಾಗಿ ಆ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಮಹಿಳೆ ಕಾಣಸಿಗೋದು ಈ ತಮಿಳುನಾಡಿನ ತಿರುವಣ್ಣಾಮಲೈ ಎನ್ನುವಂಥ ಪ್ರದೇಶದ ಅರುಣಾಚಲಂ ದೇವಾಲಯದ ಬಳಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅರುಣಾಚಲಂ ದೇವಸ್ಥಾನ ಇತ್ತೀಚೆಗಂತೂ ಸಾಕಷ್ಟು ಪ್ರಸಿದ್ಧಿ ಆಗ್ತಾ ಇದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಅಲ್ಲಿಗೆ ಹೋದಂಥವರಿಗೆ ಬಹುತೇಕರಿಗೆ ಈ ಮಹಿಳೆಯ ದರ್ಶನ ಆಗಿರುತ್ತೆ. ಇವರ ಹೆಸರು topi Amma ಅಂತ. ಯಾಕೆ ಈ ಹೆಸರು ಬಂತು ಅಂದ್ರೆ ಅವರ ಒರಿಜಿನಲ್ ಹೆಸರು ಬಹುತೇಕರಿಗೆ ಗೊತ್ತಿಲ್ಲ. ಅವರ ಮೂಲ ಹೆಸರು ಪಳನಿ ಅಮ್ಮ ಅಂತೆ, ಅದರ ಹೆಚ್ಚಿನವರಿಗೆ ಗೊತ್ತಿಲ್ಲ. ಸದಾ ಕಾಲ ಟೋಪಿಯನ್ನು ಧರಿಸಿಕೊಂಡು ಓಡಾಡುವಂತಹ ಕಾರಣಕ್ಕಾಗಿ ಇವರಿಗೆ ಆ ಭಾಗದ ಜನ topi Amma ಅಂತ ನಾಮಕರಣ ಮಾಡಿದ್ದಾರೆ. ಈಗಲೂ ಕೂಡ ಜನ topi Amma ಎನ್ನುವ ರೀತಿಯಲ್ಲಿ ಕರೀತಾರೆ. ಅವರು ಪ್ರತಿದಿನ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಅಂದ್ರೆ ದೇವಸ್ಥಾನದ ಪ್ರದಕ್ಷಿಣೆಯನ್ನ ಮಾಡಿ, ಆ ಬೆಟ್ಟದ ಪ್ರದಕ್ಷಿಣೆಯನ್ನ ಮಾಡಿ ಸಂಜೆಯ ಸುಮಾರಿಗೆ ಆ ಅರುಣಾಚಲಂ ದೇವಸ್ಥಾನದ ಬಳಿ ಇರುವಂತ ಯೋಗಿ ರಾಮ್ ಸೂರತ್ ಕುಮಾರ್ ಆಶ್ರಮದ ಬಳಿ ಕಾಣಸಿಗ್ತಾರೆ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಜನ ಮುಗಿಬಿದ್ದು ಇವರ ಆಶೀರ್ವಾದವನ್ನ ಪಡೆದುಕೊಳ್ತಾರೆ. ಇವರ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ ಹೆಚ್ಚು ಕಡಿಮೆ 20 ವರ್ಷದ ಹಿಂದೆ, ಅಂದ್ರೆ ಸರಿಯಾದಂಥ ಅಂದಾಜಿಲ್ಲ, 20 ವರ್ಷದ ಹಿಂದೆ ಈ ಅರುಣಾಚಲಂ ದೇವಸ್ಥಾನದ ಬಳಿ ಬಂದ್ರು ಅಂತ ಹೇಳಲಾಗತ್ತೆ. ಈ ಹಿಂದೆ ಕನ್ಯಾಕುಮಾರಿಯಲ್ಲಿ ಮಾರಿಯಮ್ಮ ಅಂತ ಒಬ್ರು ಇದ್ರಂತೆ. ಈ ಪವಾಡವನ್ನ ಮಾಡ್ತಾ ಇದ್ರಂತೆ, ಅಥವಾ ಸಿದ್ಧಿ ಪುರುಷರ ರೀತಿಯಲ್ಲಿ ಸಿದ್ಧಿ ಮಾತೆ ಅಂತ ಅವರನ್ನ ಕರಿತಾ ಇದ್ರು. ಅವರು ವಿಧಿವಶರಾದ್ರು. ಅವರ ಇನ್ನೊಂದು ರೂಪವೇ ಈ topi Amma ಅಂತ ಕರೆಯಲಾಗುತ್ತೆ. ಈ topi Amma ಕುಟುಂಬದಲ್ಲಿ ಇವರು ಬಹಳ ಪ್ರೀತಿಯಿಂದ ಇದ್ದಂಥವ್ರು ಯಾರೋ ಒಬ್ರು ವಿಧಿವಶರಾದ್ರಂತೆ. ಅದಾದ ಬಳಿಕ ಅದನ್ನು ತೀರಾ ಮನಸ್ಸಿಗೆ ಹಚ್ಕೊಂಡಂತ ಇವರು ಮಾನಸಿಕ ಅಸ್ವಸ್ಥರಾಗಿ ಬಿಟ್ರಂತೆ. ಅಂದ್ರೆ ಇವರ ಮೂಲ ಹೆಸರು ಪಳನಿಯಮ್ಮ ಎನ್ನುವ ರೀತಿಯಲ್ಲಿ ಇರುತ್ತಲ್ಲ, ಈ ಪಳನಿಯಮ್ಮ ಅವರಿಗೆ ಮಾನಸಿಕವಾಗಿ ಸಮಸ್ಯೆ ಆಗುತ್ತಂತೆ. ಅದಾದ ಬಳಿಕ ಸೀದಾ ಅವರು ಅರುಣಾಚಲಂ ದೇವಸ್ಥಾನದ ಬಳಿ ಬರ್ತಾರೆ. ಅಲ್ಲಿಗೆ ಬಂದಾದ ಬಳಿಕ ಅವರಿಗೆ ಜ್ಞಾನೋದಯವೋ ಅಥವಾ ಇನ್ನೊಂದೇನೋ ಆಯ್ತಂತೆ. ಅಂದ್ರೆ ಇದೆಲ್ಲವೂ ಕೂಡ ಜನರ ಬಾಯಲ್ಲಿ ಓಡಾಡುವಂತಹ ಮಾತು, ಜನರಲ್ಲಿ ಇರುವಂತಹ ನಂಬಿಕೆ. ಅಸಲಿ ವಿಚಾರ ಈ ಕ್ಷಣಕ್ಕೂ ಕೂಡ ಯಾರಿಗೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಷ್ಟೆಲ್ಲ ಆಯ್ತು. ಅದಾದ ಬಳಿಕ ಈ ಮಹಿಳೆ ಒಂದೊಂದೇ ಪವಾಡವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರಂತೆ. ಪವಾಡ ಅಂದ್ರೆ ಏನೋ ಮ್ಯಾಜಿಕ್ ಮಾಡೋದು, ಇನ್ನೊಂದು ಮಗದೊಂದು ಅಲ್ಲ. ಈ ಮಹಿಳೆಯನ್ನ ಯಾರಾದ್ರೂ ಸೋಕಿ ಬಿಟ್ರೆ ಅವ್ರಿಗೆ ಒಳ್ಳೇದಾಗ್ತಾ ಇತ್ತಂತೆ. ಅಥವಾ ಈ ಮಹಿಳೆ ಯಾರನ್ನಾದ್ರೂ ದಿಟ್ಟಿಸಿ ನೋಡ್ತಾ ಇದ್ರೆ ಅವ್ರಿಗೇನೋ ಪಾಸಿಟಿವ್ ಎನರ್ಜಿ ಬರ್ತಾ ಇತ್ತಂತೆ, ಅವರಿಗೂ ಕೂಡ ಬದುಕಿನಲ್ಲಿ ಏನೋ ಒಳ್ಳೇದಾಗ್ತಿತ್ತಂತೆ. ಉದಾಹರಣೆಗೆ ಮಣಿಮಾರನ್ ಎನ್ನುವಂಥ ಓರ್ವ ವ್ಯಕ್ತಿ ಈಗಲೂ ಕೂಡ topi Amma ಪರವಾಗಿ ಟಿವಿಯಲ್ಲಿ ಸಂದರ್ಶನವನ್ನ ಕೊಡ್ತಾರೆ. ಈ ಟೋಪಿ ಅಮ್ಮನ ಪರವಾಗಿ ಸಾಕಷ್ಟು ವಿಚಾರವನ್ನು ಯಾವಾಗಲೂ ಕೂಡ ಮಾತಾಡ್ತಿರ್ತಾರೆ. ಟೋಪಿ ಅಮ್ಮನನ್ನ ವಿಪರೀತವಾಗಿ ಅವರು ಆರಾಧಿಸ್ತಾರೆ. ಇವರಿಗೂ ಕೂಡ ಈ ಹಿಂದೆ ಕಿಡ್ನಿ ಸಮಸ್ಯೆ ಇತ್ತಂತೆ, ಅದರಿಂದ ವಿಪರೀತ ಬಳಲ್ತಾ ಇದ್ರಂತೆ. ಬೇರೆ ಬೇರೆ ಕಡೆಗಳಲ್ಲಿ ಚಿಕಿತ್ಸೆ ಪಡೆದ್ರು ಕೂಡ ಅವರು ಸುಧಾರಿಸ್ಕೊಂಡಿರ್ಲಿಲ್ಲ. ಆಗ ಒಮ್ಮೆ ಈ ಟೋಪಿ ಅಮ್ಮನನ್ನ ಸೋಕಿದ ಬಳಿಕ ಅವರಿಗೆ ಈ ಕಿಡ್ನಿ ಸಮಸ್ಯೆಯ ಮಾಯ ಆಗಿಬಿಡ್ತಂತೆ. ಅದಾದ ಬಳಿಕ ಟೋಪಿ ಅಮ್ಮನನ್ನ ಆರಾಧಿಸ್ಕೊಂಡು ಬರ್ತಾ ಇದ್ದಾರೆ. ಬಹುತೇಕ ಸಂದರ್ಭ ಈ ಟೋಪಿ ಅಮ್ಮನ ಜೊತೆಗೆ ಕಾಲ ಕಳೆದಿರ್ತಾರೆ. ಈ ಮಣಿಮಾರನ್ನ ಎನ್ನುವಂತಹ ವ್ಯಕ್ತಿಯ ಬಗ್ಗೆ ಆ ಭಾಗದಲ್ಲಿ ಒಳ್ಳೆ ಅಭಿಪ್ರಾಯ ಇದೆ. ಕಾರಣ, ಅನಾಥ ಶವಗಳಿಗೆ ಮುಕ್ತಿ ಕೊಡುವಂತ ಕೆಲಸ, ಒಂದಷ್ಟು ಸಾಮಾಜಿಕ ಸೇವೆ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರೆ. ದೊಡ್ಡ ದೊಡ್ಡ ಸ್ಟಾರ್ ನಟರೆ ಇವರನ್ನ ಹಾಡಿ ಹೊಗಳುತ್ತಾರೆ. ಹೀಗಾಗಿ ಮಣಿಮಾರನ್ರನ್ನ ನಾವು ಈ ಸಂದರ್ಭದಲ್ಲಿ ಓ ನೋಡಿ ಟೋಪಿ ಅಮ್ಮನನ್ನ ಯಾವುದೋ ಕಾರಣಕ್ಕೆ ಬಳಸ್ಕೊಳ್ತಿದ್ದಾರೆ ಹಾಗೆ ಹೀಗೆ ಅಂತ ದೂಷಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಮಣಿಮಾರನ್ ಎನ್ನುವಂಥ ವ್ಯಕ್ತಿಗೆ ಆ ಭಾಗದಲ್ಲಿ ಒಳ್ಳೆ ರೀತಿಯಾದಂಥ ಅಭಿಪ್ರಾಯ ಇದೆ. ಇದು ಒಂದು ಉದಾಹರಣೆ, ಮಣಿಮಾರನ್ ಅವರ ಉದಾಹರಣೆ. ಈ ರೀತಿಯಾಗಿ ಸಾಕಷ್ಟು ಮಂದಿಯ ಬದುಕಿನಲ್ಲಿ ಈ ಟೋಪಿ ಅಮ್ಮನಿಂದ ಒಳ್ಳೆಯದಾಗಿದೆಯಂತೆ. ಇದು ಒಬ್ಬರ ಬಾಯಿಯಿಂದ ಒಬ್ಬರ ಬಾಯಿಗೆ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಯಿತು. ಅದಾದ ಬಳಿಕ ಟೋಪಿ ಅಮ್ಮನ ಬಗ್ಗೆ ಜನರಿಗೆ ನಂಬಿಕೆ ಜಾಸ್ತಿ ಬರೋದಿಕ್ಕೆ ಶುರುವಾಯಿತು. ಅದಾದ ಬಳಿಕ topi Amma ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನರ ಹಿಂಡೆ ಅವ್ರನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವ್ರು ಹೋದಂಥ ರಸ್ತೆಯನ್ನು ಮುಟ್ಟಿ ನಮಸ್ಕರಿಸೋದು, ಅವ್ರನ್ನ ಮುಟ್ಟಿ ನಮಸ್ಕರಿಸೋದು, ಅವರಿಂದ ಆಶೀರ್ವಾದ ಪಡೆಯೋದಕ್ಕೆ ಪ್ರಯತ್ನ ಪಡೋದು. ಈ topi Amma ಒಮ್ಮೊಮ್ಮೆ ಯಾರಾದರೂ ಮಹಿಳೆಯರು ಅಥವಾ ಇನ್ಯಾರಾದರೂ ಆಶೀರ್ವಾದವನ್ನು ಪಡೆಯೋದಕ್ಕೆ ಬಂದ್ಬಿಟ್ರೆ ಸ್ವಲ್ಪ ರೂಢಾಗಿ ಅವ್ರ ಬಳಿ ಬಿಹೇವ್ ಮಾಡ್ತಾರೆ. ಆದರೆ ಜನ ಅದ್ಯಾವುದಕ್ಕೂ ಕೂಡ ಸಿಟ್ಟಾಗೋದಿಲ್ಲ. ಒಟ್ಟಾರೆಯಾಗಿ ಅವರ ಆಶೀರ್ವಾದವನ್ನು ಪಡೆದ್ಬಿಟ್ರೆ ನಮಗೆ ಜೀವನದಲ್ಲಿ ಪುಣ್ಯ ಬರುತ್ತೆ, ನಮಗೆ ಒಳ್ಳೇದಾಗತ್ತೆ ಅನ್ನುವಂಥ ನಂಬಿಕೆ ಆ ಭಾಗದ ಜನರಲ್ಲಿ ಇದೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, topi Amma ಹೆಚ್ಚೆಚ್ಚು ಪ್ರಸಿದ್ಧಿ ಪಡೆಯೋದಿಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಒಂದಷ್ಟು ಮಂದಿ ಲಕ್ಷಾಂತರ ಹಣವನ್ನ ಕೊಡೋದಿಕ್ಕೆ ಬಂದ್ರಂತೆ. ಆದರೆ topi Amma ಯಾರಿಂದಲೂ ಕೂಡ ಒಂದು ರೂಪಾಯಿಯನ್ನು ಸ್ವೀಕರಿಸುವುದಿಲ್ಲವಂತೆ. ಕಾರಣ, ಅವರ ಬದುಕಿನಲ್ಲಿ ವೈರಾಗ್ಯವನ್ನ ಹೊಂದಿದ್ದಾರೆ. ಯಾವುದರ ಬಗ್ಗೆಯೂ ಕೂಡ ಅವರಿಗೆ ಆಸೆ ಆಗಲಿ ಪ್ರೀತಿ ಆಗಲಿ ಅಂಥದ್ದೇನೂ ಕೂಡ ಇಲ್ಲ. ಯಾರಿಂದ ಏನನ್ನೂ ಕೂಡ ಕೇಳೋದಿಲ್ವಂತೆ. ಅಲ್ಲಿರುವಂಥ ಬೀದಿ ಬದಿ ವ್ಯಾಪಾರಿಗಳು ಅಥವಾ ಹೋಟೆಲ್ನವರು ಈ topi Amma ಅವರ ಹೋಟೆಲ್ಗೆ ಹೋಗಿಬಿಟ್ರೆ ಅಥವಾ ಬೀದಿ ವ್ಯಾಪಾರಿಗಳ ಬಳಿ ಹೋಗಿಬಿಟ್ರೆ ನಮ್ಮ ಪುಣ್ಯ ಅಂತ ಭಾವಿಸ್ತಾರೆ. ಅವರು ಬರ್ತಾ ಇದ್ದ ಹಾಗೆ ಅವರಿಗೆ ಕಾಫಿ ಟೀನೋ ಅಥವಾ ಊಟನೋ ತಿಂಡಿನೋ ಅದೆಲ್ಲವನ್ನು ಕೂಡ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗಂದ ಮಾತ್ರಕ್ಕೆ ವಿಪರೀತ ತಿಂತಾರೆ ಅಂತಲ್ಲ, ಏನಾದರೂ ಟೀ ಕೊಟ್ಟರೆ ಒಂದು ಸ್ವಲ್ಪ ಕುಡಿದು ಉಳಿದಿದ್ದನ್ನೇ ಚೆಲ್ಬಿಡ್ತಾರೆ. ಊಟ ಕೊಟ್ಟರು ಸ್ವಲ್ಪ ತಿಂದುಬಿಟ್ಟು ಅದನ್ನು ಕೂಡ ಚೆಲ್ಲೋದಕ್ಕೆ ಶುರು ಮಾಡ್ಕೊಳ್ತಾರೆ ಈ topi Amma. ಉಳಿದಿದ್ದನ್ನ ಜನ ತಿಂತಾರೆ ಅಥವಾ ಟೀ ಕಾಫಿ ಅದನ್ನು ಕುಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವ್ರು ಬಿಟ್ಟಿದ್ದೇ ನಮಗೆ ಪ್ರಸಾದ ಎನ್ನುವ ರೀತಿಯಲ್ಲಿ ಜನ ಸ್ವೀಕರಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋವನ್ನು ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಶುರು ಮಾಡಿದ ಬಳಿಕ ಇವರ ಪ್ರಸಿದ್ಧಿ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಹೀಗಾಗಿ ಟೋಪಿ ಅಮ್ಮರನ್ನ ಭೇಟಿ ಆಗೋದಕ್ಕೆ ಹೆಚ್ಚೆಚ್ಚು ಜನ ಬರ್ತಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಆ ಭಾಗದ ಜನ ಒಂದಷ್ಟು ಸಂದರ್ಶನದಲ್ಲಿ ಹೇಳ್ಕೊಂಡಿರುವ ಪ್ರಕಾರ, ಈ ಟೋಪಿ ಅಮ್ಮನನ್ನ ನಮಗೆ ತಕ್ಷಣ ನೋಡ್ತಿದ್ದ ಹಾಗೆ ಭಿಕ್ಷುಕಿಯ ರೀತಿಯಲ್ಲಿ ಕಾಣಿಸ್ತಾರೆ, ಅತ್ಯಂತ ಕೊಳಕಾದಂಥ ರೀತಿಯಲ್ಲಿ ಕಾಣಿಸ್ತಾರೆ, ಸ್ನಾನ ಮಾಡಿ ಎಷ್ಟು ದಿನ ಆಗಿದೆಯೋ ಎನ್ನುವ ರೀತಿ ಭಾವನೆ ಬರುತ್ತೆ. ಆದ್ರೆ ಅವರ ಹತ್ರ ಹೋದಾಗ ಯಾವುದೇ ದುರ್ವಾಸನೆ ಬರೋದಿಲ್ಲ ಅನ್ನೋದು ಆ ಭಾಗದ ಜನರು ಹೇಳುವಂತಹ ಮಾತು. ಅವ್ರ ನಂಬಿಕೆಯೋ ಮೂಢನಂಬಿಕೆಯೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ದುರ್ವಾಸನೆ ಬರೋದಿಲ್ಲ ಎನ್ನುವಂಥ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಕಾಣುವಂತಹ topi Amma ಇತ್ತೀಚೆಗಂತೂ ವಿಪರೀತ ಪ್ರಸಿದ್ಧರಾಗ್ತಿದ್ದಾರೆ. ಅವರನ್ನ ಫಾಲೋ ಮಾಡುವಂಥ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೆಚ್ಚೆಚ್ಚು ಮಂದಿ ಅವರನ್ನ ಆರಾಧಿಸೋಕೆ ಶುರು ಮಾಡಿಕೊಂಡಿದ್ದಾರೆ. ಅವರ ದೃಷ್ಟಿ ನಮ್ಮ ಮೇಲೆ ಬಿದ್ದು ಬಿಟ್ಟರೆ ನಮಗೆ ಪುಣ್ಯ ಬಂತು ಎನ್ನುವ ರೀತಿಯಲ್ಲಿ ಜನ ಅಂದ್ಕೊಳ್ತಾರೆ. ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಜನರ ನಂಬಿಕೆಗೆ ಬಿಟ್ಟಂತ ವಿಚಾರ. ನಾನಂತೂ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಈ topi Amma ಯಾರಿಗೂ ಕೂಡ ಹಾನಿ ಮಾಡ್ತಾ ಇಲ್ಲ. ಯಾರಿಗೂ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಇನ್ನೊಂದು ಮಗದೊಂದು ಅಂಥದ್ದೇನು ಕೂಡ ಮಾಡ್ತಿಲ್ಲ. ಯಾರನ್ನೋ ವಂಚಿಸುವಂಥ ಕೆಲಸವನ್ನ ಮಾಡ್ತಿಲ್ಲ. ದೇವರ ಹೆಸರಲ್ಲಿ ಇನ್ನೊಂದಷ್ಟು ಮಂದಿಗೆ ಮೋಸ ಮಾಡುವಂಥ ಕೆಲಸವನ್ನ ಮಾಡ್ತಿಲ್ಲ, ಅಥವಾ ದೇವರ ಹೆಸರಲ್ಲಿ ಹಣ ಮಾಡುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ತಂಪಾಡಿಗೆ ತಾವು ಜನ ಏನು ಕೊಡ್ತಾರೋ ಅದನ್ನು ತಿಂದ್ಕೊಂಡು ಉಂಡ್ಕೊಂಡು ಆರಾಮಾಗಿ ಬದುಕನ್ನ ಸಾಗಿಸ್ತಿದ್ದಾರೆ. ಹೀಗಾಗಿ ನಾನು ಅವ್ರ ಬಗ್ಗೆ ನೆಗೆಟಿವಿಟಿ ಹುಡ್ಕೋದಾಗ್ಲಿ ಅಥವಾ ನೆಗೆಟಿವ್ ಆಗಿ ಹೇಳೋದಾಗ್ಲಿ ಅಂತ ಕೆಲಸವನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಯಾರಿವರು ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮಗೆ ಸತ್ತ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವ್ಯಾರಾದರೂ ಭೇಟಿ ಆಗಿದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಏನಿಸ್ತು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.